ನಮಸ್ತೆ, ನನ್ನ ಹೆಸರು ವೀರೇಂದ್ರ ಸ್ವಾಮಿ ಅಂತೇಳಿ, ಪೋಸ್ಟ್ ಮಾಸ್ಟರ್ ನ್ಯಾಮತಿ, ದಾವಣಗೆರೆ ಅಂಚೆ ವಿಭಾಗ, ದಾವಣಗೆರೆ. ನಾನು ಪೋಸ್ಟ್ ಮಾಸ್ಟರ್ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಇಲ್ಲಿ.
ತಾವುಗಳು ಕೇಂದ್ರ ಸರ್ಕಾರದ, ಭಾರತ ಸರ್ಕಾರದ ಭಾರತೀಯ ಅಂಚೆ ಇಲಾಖೆಯವರು ಸೌರನ್ ಗೋಲ್ಡ್ ಬಾಂಡ್ ಸ್ಕೀಮ್ ತಂದಿದ್ದಾರೆ ಅಂತೇಳಿ ಕೇಂದ್ರ ಸರ್ಕಾರ ಯೋಜನೆಯನ್ನು ಕೂಡ ಆದೇಶ ಮಾಡಿದೆ. ಆ ಆದೇಶವನ್ನು ಜನಗಳಿಗೆ ಯಾವ ಥರ ತಿಳಿಸುವಂಥದ್ದು ತಾವು ಮಾಡ್ತೀರಿ ಅಂತ ಹೇಳಿ.
ಸುರಕ್ಷಿತ ಚಿನ್ನದ ಬಾಂಡ್ ಯೋಜನೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನಾಲ್ಕನೇ ಹಂತ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜಾರಿಯಲ್ಲಿರ್ತದೆ.
ಒಂದು ಗ್ರಾಮ ಚಿನ್ನಕ್ಕೆ ಎಷ್ಟು ಹಣವನ್ನು ತೊಡಗಿಸುವಂಥ ಕೆಲಸ ಸಾರ್ವಜನಿಕರು ಪೋಸ್ಟ್ ಆಫೀಸಲ್ಲಿ ಮಾಡಬಹುದು ಅಂತ?
ಒಂದು ಗ್ರಾಮಿನ ಮೌಲ್ಯ ಇವತ್ತಿನ ಮಾರುಕಟ್ಟೆ ಬೆಲೆ ಆರು ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿಗಳು.
ಆ ಒಂದು ಗ್ರಾಮ ಆರು ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿಗೆ ಹಣಕ್ಕೆ ಎಷ್ಟು ವರ್ಷದ ಅವಧಿ ನಿಗದಿ ಮಾಡಿದ್ದೀರಿ? ಅದಕ್ಕೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟನ್ನು ಕೊಡುವಂಥದ್ದು ತಾವುಗಳು ಮಾಡ್ತೀರಿ ಅಂತೇಳಿ.
ವೈಯಕ್ತಿಕವಾಗಿ ಒಂದು ಗ್ರಾಮಿಂದ ನಾಲ್ಕು ಕೆ ಜಿವರೆಗೆ ಖರೀದಿ ಮಾಡಲು ಅವಕಾಶ ಇರ್ತದೆ ಪೋಸ್ಟ್ ಆಫೀಸಲ್ಲಿ. ಎಂಟು ವರ್ಷಗಳ ಕಾಲಾವಧಿ, ಪರಿಪೂರ್ಣ ಅವಧಿ. ಮಧ್ಯಂತರದಲ್ಲಿ ತೆಗೆದುಕೊಳ್ಬೇಕು. ಐದು ವರ್ಷದ ನಂತರ ಅವತ್ತಿನ ಮಾರುಕಟ್ಟೆ ಮೌಲ್ಯದ ನಿಗದಿ ಮಾಡಿರ್ತಕ್ಕಂಥ ಬೆಲೆಯನ್ನು ವಾಪಸ್ಸು ತಗೊಳ್ಬೋದು ಮತ್ತು ಎರಡೂವರೆ ಪರ್ಸೆಂಟ್ ಬಡ್ಡಿ ಕೂಡ ಪ್ರತಿ ವರ್ಷ ನೀವು ತೆಗೆದುಕೊಳ್ಳಿಕ್ಕೆ ಅವಕಾಶ ಇರ್ತದೆ.
ಚಾರಿಟಬಲ್ ಟ್ರಸ್ಟ್ನವರಿಗೂ ಸಹ ಇಂಥ ಅವಕಾಶವನ್ನು ತಾವುಗಳು ಒದಗಿಸುವಂಥ ಕೆಲಸ ಕೇಂದ್ರ ಸರ್ಕಾರ ಅಥವಾ ನಿಮ್ಮ ಪೋಸ್ಟ್ ಇಲಾಖೆ ಮಾಡ್ತಾ ಇದೆ ಏನು ಅಂತ?
ಟ್ರಸ್ಟ್ ಮತ್ತು ಚಾರಿಟಬಲ್ ಸಂಸ್ಥೆಗಳಿಗೆ ಅಪ್ ಟು ಇಪ್ಪತ್ತು ಕೆ ಜಿವರೆಗೆ ಪರ್ಚೇಸ್ ಮಾಡಲಿಕ್ಕೆ ಅವಕಾಶ ಇದೆ.
ಇಲ್ಲಿವರೆಗೆ ನಿಮ್ಮ ನ್ಯಾಮತಿ ಗ್ರಾಮದ ತಾಲೂಕಿನ ಜನಗಳು ಎಷ್ಟು ಗ್ರಾಮ್ ಚಿನ್ನಕ್ಕೆ ಅಂದರೆ ಹಣವನ್ನು ತೊಡಗಿಸುವಂಥ ಕೆಲಸ ಮಾಡಿದ್ದಾರೆ ಸರ್?
ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು ಇವತ್ತಿನ ದಿನದವರೆಗೆ ನಾನ್ನೂರು ಗ್ರಾಮ್ ಚಿನ್ನ ಗೋಲ್ಡ್ ಬಾಂಡ್ ಸಾವಿರವನ್ನು ಖರೀದಿ ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿ ಒಳಗಡೆ ಖರೀದಿಯನ್ನು ನಮ್ಮ ಇಲಾಖೆಯಿಂದ ತೆಗೆದುಕೊಂಡಿದೆ ಸಾರ್ವಜನಿಕರು.
ಈ ಹಣವನ್ನು, ಶೇರನ್ನು ಯಾವ ಥರ ಹೂಡಿಕೆ ಮಾಡಬೇಕು ಅನ್ನೋದಾದರೆ ದಾಖಲಾತಿಗಳನ್ನು ಸಾರ್ವಜನಿಕರು ಏನನ್ನು ಕೊಡ್ಬೋದು sir?
PAN card, Aadhaar card ಮತ್ತು ಅಡ್ರೆಸ್ ಪ್ರೂಫ್, ಒಂದು ಫೋಟೋ ಇದ್ದರೆ ಅಷ್ಟೇ ಸಾಕು.
ಕೊನೆಯದಾಗಿ ಸಾರ್ವಜನಿಕರಿಗೆ ಪೋಸ್ಟ್ ಆಫೀಸಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಏನಿದೆ ಈ ಸವರನ್ ಗೋಲ್ಡ್ ಬಾಂಡ್ ಸ್ಕೀಮ್, ಅದನ್ನು ಯಾವ ಥರ ಅಂದರೆ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಬಯಸ್ತೀರಿ ಕೊನೆಯದಾಗಿ ಅಂತ?
ಹ್ಞೂ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಐದು ಗಂಟೆವರೆಗೂ ಸಾರ್ವಜನಿಕರಿಗೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳೋಕ್ಕೆ ಅವಕಾಶವಿರುತ್ತದೆ.
ಅವರು ಹಾಕಿದಂಥ ಹಣಕ್ಕೆ ದ್ವಿಗುಣಗೊಳ್ತದೆ ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹೌದು.
ನಮಸ್ಕಾರ.
ನಮಸ್ತೆ.